ಜಿಲ್ಲೆ ಗೌರಿಬಿದನೂರು ತಾಲೂಕು ಪ್ರಸಿದ್ಧ ಶ್ರೀ ಕ್ಷೇತ್ರ ಮುದುಗಾನಗುಂಟೆ ಗಂಗಾ ಭಾಗೀರಥಿ ದೇವಾಲಯದಲ್ಲಿ ಅನ್ನದಾಸೋಹ. ತಾಲೂಕಿನ ಕಸಬಾ ಹೋಬಳಿ ಗಂಗಸಂದ್ರ ಬಳಿ ಇರುವಂತಹ ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಮುದುಗಾನಗುಂಟೆ ಗಂಗಾ ಭಾಗೀರಥಿ ದೇವಾಲಯದಲ್ಲಿ ಹೊಸ ವರ್ಷದ ಪ್ರಯುಕ್ತವಾಗಿ ವರ್ಷದ ಮೊದಲನೇ ಸೋಮವಾರದಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಂಗಸಂದ್ರ ಗ್ರಾಮದವರಿಂದ ಅನ್ನದಾಸೋಹ ಏರ್ಪಡಿಸಲಾಗಿದೆ ಅಂತ ಗಂಗಸಂದ್ರ ಗ್ರಾಮದ ಮುಖಂಡ ಅಶೋಕ್ ತಿಳಿಸಿದರು. ಶ್ರೀ ಕ್ಷೇತ್ರ ಮುದುಗಾನಗುಂಟೆ ಗಂಗಾ ಭಾಗೀರಥಿ ದೇವಾಲಯ ಸುಮಾರು ಐನೂರು ವರ್ಷಗಳಿಂದ ಈ ದೇವಾಲಯ ಸುಪ್ರಸಿದ್ಧವಾಗಿದೆ. ಗಂಗಸಂದ್ರ ಗ್ರಾಮದವರು ಹೊಸ ವರ್ಷದ ಪ್ರಯುಕ್ತ ವರ್ಷದ ಮೊದಲನೇ ಸೋಮವಾರದಂದು ಅನ್ನದಾಸೋಹ ಹಾಗೂ ದೇವರಿಗೆ ವಿಶೇಷ ಪೂಜೆ ಕೈಂಕರ್ಯಗಳು ಏರ್ಪಡಿಸಲಾಗುತ್ತೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಹೊಸ ವರ್ಷಕ್ಕೆ ಮೋಜು ಮಸ್ತಿ ಮಾಡೋದು ಬೇಡ ಅಂತ ಧಾರ್ಮಿಕ ಕಾರ್ಯ ಮಾಡೋಣ ಎಂದು ಸಣ್ಣದಾಗಿ ಆರಂಭವಾದ ಅನ್ನದಾಸೋಹ ಇವತ್ತು ಬೃಹತ್ ಮಟ್ಟದಲ್ಲಿ ಅನ್ನದಾಸೋಹವನ್ನು ಏರ್ಪಡಿಸಲಾಗಿದೆ ಎಂದು ಅವರು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆರಂಭವಾದ ಅನ್ನದಾಸೋಹ ಸಾಯಂಕಾಲ ಐದು ಗಂಟೆ ತನಕ ನಡೀತಾ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಗಂಗಸಂದ್ರ ಗ್ರಾಮದ ಮುಖಂಡರು ಹಾಗೂ ಗಂಗಸಂದ್ರ ಯುವಕರ ಬಳಗ ಮತ್ತು ಮಿತ್ರವೃಂದ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಸಮಿತಿ ಸದಸ್ಯರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಗಂಗಾಭಾಗೀರಥಿ ದೇವಸ್ಥಾನ ಇದು ತುಂಬ ಸುಮಾರು ಐನೂರು ಸಾವಿರ ವರ್ಷದ ಇತಿಹಾಸ ಇದೆ. ಒಂದು ಹತ್ತು ವರ್ಷಗಳ ಹಿಂದೆ ಹಿಂಗೆಲ್ಲ ಸ್ನೇಹಿತರು ಒಂದು ಕಡೆ ಕೂಡಿ ಏನೋ ಒಂದು ಅಲ್ಲಿ ಇಲ್ಲಿ ಹೋಗಿ ನಾವು ಇದು ಮಾಡೋ ಬದಲು ನಮ್ಮ ಕ್ಷೇತ್ರ ಪುಣ್ಯಕ್ಷೇತ್ರ ನಮ್ಮ ಪಂಚಾಯತಿ ಸೇರ್ತಕ್ಕಂಥ ಇದರಲ್ಲೇ ಒಂದು ಏನೋ ಒಂದು ದಾಸೋಹ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಒಂದು ನಾಲ್ಕೈದು ಪ್ಯಾಕೆಟ್ ಅಂದ್ಕೊಂಡು ಫಸ್ಟ್ ವರ್ಷ ಸ್ಟಾರ್ಟ್ ಮಾಡೋದು ಇಪ್ಪತ್ತು ಕೆ ಜಿದು. ಫಸ್ಟ್ ವಾರನೇ ಅದ್ಭುತವಾಗಿ ಹದಿನಾರು ಹದಿನೇಳು ಪ್ಯಾಕೆಟ್ ಅಕ್ಕಿ ಹಾಕಿ ಅನ್ನ ಸಂತರ್ಪಣೆ ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಮೂರುವರೆ ನಾಲ್ಕು ಗಂಟೆವರೆಗೂ ಆಗೋದು. ಇದು ಹತ್ತನೇ ವರ್ಷ. ಈ ಗಂಗಸಂದ್ರ ಗ್ರಾಮದ ಯುವಕರು ಹೇಗಿದ್ದಾರೆ, ಯುವಕರು, ಸ್ನೇಹಿತರು, ಬಂಧುಗಳು, ಇದು ಯಾವುದೇ ಥರ ಕುಲ ಮತ ಭೇದಗಳಿಲ್ಲದ ಎಲ್ಲರೂ ಒಗ್ಗಟ್ಟಾಗಿ ಯಾರು ಸಾಂಬೆ ಸಾಂಕೇತಿಕವಾಗಿ ಎಲ್ಲರೂ ಸೇರಿ ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಇದ್ರ ಯಾವುದೇ ಥರ ಯಾರು ಇದು ಮಾಡೋಕ್ಕೋಗಲ್ಲ. ಎಲ್ಲ ಸ್ವಇಚ್ಛೆಯಿಂದ ಭಟ್ರುಗಳು ಮಾತ್ರ ಬರ್ತಾರೆ. ಎಲ್ಲ ಎರಡು ದಿವಸ ಬಂದು ಸ್ವಇಚ್ಛೆಯಿಂದ ಎಲ್ಲ ಹುಡುಗರು ಎಲ್ಲೆಲ್ಲಿ ಇರ್ತಾರೆ ಎಲ್ಲ ಸ್ವಇಚ್ಛೆಯಿಂದ ಬಂದು ಕಾರ್ಯನಿರ್ವಹಿಸಿ ಸೋಮ ಶನಿವಾರ ಭಾನುವಾರ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ವಇಚ್ಛೆಯಿಂದ ಎಲ್ಲ ಮಾರ್ಕೆಟ್ಗೆ ಅವರೇ ತರಕಾರಿ ತಂದು ಸೋಮವಾರ ಸಾಯಂಕಾಲದವರೆಗೂ ಅವರೇ ಎಲ್ಲ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಭಾಗವಹಿಸ್ತಾರೆ. ಭಟ್ರು ಮಾತ್ರ ಅಡಿ ಮಾಡೋದಕ್ಕೆ ಮಾತ್ರ ಬೇರೆ ಇದು ಮಾಡ್ಕೊಳ್ತೀವಿ ಬಿಟ್ಟರೆ ಎಲ್ಲ ಯುವಕರು ಸ್ವಇಚ್ಛೆಯಿಂದ ಬಂದು ಭಾಗವಹಿಸಿ ತುಂಬ ಅಭೂತಪೂರ್ವವಾಗಿ ನೆರವೇರಿಸ್ಕೊಡ್ತಾರೆ. ಇದು ಹತ್ತನೇ ವರ್ಷ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳಾಗಿರ್ಬೋದು, ಇನ್ನೊಂದು ಹತ್ತನೇ ವರ್ಷದವರೆಗೂ ನಮ್ಗೆ ಯಾವುದೇ ಥರ ಏನು ಅಹಿತಕರ ನಡೆದಿಲ್ಲ. ತುಂಬ ಚೆನ್ನಾಗಿ ಅಮ್ಮ ಕಾಪಾಡ್ತಿದ್ದಾಳೆ. ನಾವು ಮಾಡಿದಾಗಿಂದ
ಪ್ರತಿ ವರ್ಷದಂತೆ ಈ ವರ್ಷ ಹತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಗಂಗಸಂದ್ರ ಗ್ರಾಮದ ಯುವಕರಿಂದ ಹೊಸ ವರ್ಷದ ಮೊದಲನೇ ಸೋಮವಾರದಂದು ಇಂದು ಬೆಳಗ್ಗೆ ವಿಶೇಷ ಪೂಜೆ ಮತ್ತು ಕುಂಕುಮಾರ್ಚನೆ ಸ್ವಾಮಿಗೆ ಮಾಡಿ, ತದನಂತರ ಬೆಳಗ್ಗೆ ಒಂಬತ್ತು ಗಂಟೆಗೆ ಅನ್ನದಾಸೋಹ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಬೆಳಗ್ಗೆಯಿಂದ ಸಾವಿರಾರು ಭಕ್ತರು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ವಿಶೇಷವಾಗಿ ಪೂಜೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಇಂದು ಪ್ರತಿ ವರ್ಷದಂತೆ ಈ ವರ್ಷ ನಾವೆಲ್ಲ ನಮ್ಮ ತಂಡ ಅಪೂರ್ವವಾದ ಬೆಂಬಲದೊಂದಿಗೆ ಈ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ದೇವಿ ಆಶೀರ್ವಾದ ಇದೆ. ಮುಂದೆನೂ ಸಹ ಈ ಕಾರ್ಯಕ್ರಮಗಳನ್ನು ಹೆಚ್ಚೆಚ್ಚು.
Shivakumar, News eighty one Kannada, ಜಿಲ್ಲಾ ವರದಿಗಾರರು, ಚಿಕ್ಕಬಳ್ಳಾಪುರ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ.
ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು.